ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಮೊಬೈಲ್ ನಂಬರ್ನಲ್ಲಿ ಈ ಸಂಖ್ಯೆ ಇದ್ದರೆ ಬಹಳ ಡೇಂಜರ್, ಇದರಿಂದ ನಿಮ್ಮ ಲೈಫೇ ಝೀರೋ ಆಗುತ್ತೆ, ಹುಷಾರ್. ಮೊಬೈಲ್ ನಂಬರ್ನಲ್ಲಿ ಈ ಸಂಖ್ಯೆಯ ಸಂಯೋಜನೆಗಳಿದ್ದರೆ ಅನೇಕ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗುತ್ತದೆ ಎಂದು ಸಂಖ್ಯಾಶಾಸ್ತ್ರ ಹೇಳುತ್ತದೆ. ಈ ಸಂಖ್ಯೆಗಳು ಆರ್ಥಿಕ, ಕುಟುಂಬ ಮತ್ತು ಸಾಮಾಜಿಕ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಈ ದಿನಗಳಲ್ಲಿ ನಾವು ಬಳಸುವ ಸಂಖ್ಯೆಗಳು ನಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ಸಂಖ್ಯೆಗಳು ನಮ್ಮ ಆರೋಗ್ಯ, ಮಾನಸಿಕ ಸ್ಥಿತಿ ಮತ್ತು ಜೀವನದ ಇತರ ಅಂಶಗಳ ಮೇಲೆ ಪರಿಣಾಮ ಬೀರಬಹುದು. ನಿರ್ದಿಷ್ಟವಾಗಿ ಮೊಬೈಲ್ ಸಂಖ್ಯೆಯ ಹತ್ತು ಅಂಕಿಗಳಲ್ಲಿ ನಲವತ್ತೊಂದು ಅಥವಾ ಹದಿನಾಲ್ಕು ಸಂಖ್ಯೆಗಳ ಸಂಯೋಜನೆಯು ಎಲ್ಲಿಯಾದರೂ ಬಂದರೆ ಅಥವಾ ಆ ಸಂಖ್ಯೆಯನ್ನು ಯಾವುದೇ ವ್ಯಕ್ತಿ ಒಂದು ಅಥವಾ ಎರಡು ವರ್ಷಗಳಿಂದ ಬಳಸುತ್ತಿದ್ದರೆ ಆತನಿಗೆ ಅನೇಕ ಸಮಸ್ಯೆ ಎದುರಾಗುತ್ತಿದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಅಂತಹ ಸಂಖ್ಯೆಯ ಬಳಕೆಯು ಅನೇಕ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಹಾಗಿದ್ದರೆ ಈ ಸಂಯೋಜನೆಯು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಈಗ ನೋಡೋಣ. ಸಂಖ್ಯಾಶಾಸ್ತ್ರದ ಪ್ರಕಾರ ಪ್ರತಿ ಸಂಖ್ಯೆಯು ಒಂದು ನಿರ್ದಿಷ್ಟ ಗ್ರಹಕ್ಕೆ ಸಂಬಂಧಿಸಿದೆ. ಸಂಖ್ಯೆ ಒಂದು ಸೂರ್ಯನನ್ನು ಪ್ರತಿನಿಧಿಸುತ್ತದೆ ಮತ್ತು ಸಂಖ್ಯೆ ನಾಲ್ಕು ರಾಹುವನ್ನು ಪ್ರತಿನಿಧಿಸುತ್ತದೆ. ಎರಡೂ ಗ್ರಹಗಳ ಸಂಯೋಜನೆಯು ನಿಮ್ಮ ಜೀವನದಲ್ಲಿ ಕೆಲವು ನಕಾರಾತ್ಮಕ ಬದಲಾವಣೆಗಳಿಗೆ ಕಾರಣವಾಗಬಹುದು. ಶಕ್ತಿ ಮತ್ತು ಆತ್ಮವಿಶ್ವಾಸದ ಸಂಕೇತವಾದ ಸೂರ್ಯನು ರಾಹುವಿನಂತಹ ಅಶುಭ ಗ್ರಹದೊಂದಿಗೆ ಸೇರಿದಾಗ ಅದು ವ್ಯಕ್ತಿಯ ಜೀವನದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಭ್ರಮೆ ಮತ್ತು ಮೋಸಕ್ಕೆ ಹೆಸರುವಾಸಿಯಾದ ರಾಹು ಸೂರ್ಯನೊಂದಿಗೆ ಸಂಯೋಜಿಸಿದಾಗ ವ್ಯಕ್ತಿಯ ಜೀವನದಲ್ಲಿ ಅನೇಕ ಅನಿರೀಕ್ಷಿತ ಪರಿಣಾಮಗಳನ್ನು ತರುತ್ತದೆ. ಈ ಸಂಯೋಜನೆಯು ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ವಿಶೇಷವಾಗಿ ಮೊಬೈಲ್ ಸಂಖ್ಯೆ ನಲವತ್ತೊಂದು ಅಥವಾ ಹದಿನಾಲ್ಕು ಸಂಯೋಜನೆಯನ್ನು ಹೊಂದಿರುವ ಜನರಿಗೆ ಈ ಸಂಯೋಜನೆಯು ಅಂತಹ ವ್ಯಕ್ತಿಗಳನ್ನು ಮಾನಸಿಕ ಒತ್ತಡಕ್ಕೆ ಬಲಿಪಶುಗಳನ್ನಾಗಿ ಮಾಡುವುದಲ್ಲದೆ ಆರ್ಥಿಕ, ಕುಟುಂಬ ಮತ್ತು ಸಾಮಾಜಿಕ ಸಮಸ್ಯೆಗಳನ್ನು ಸಹ ಸೃಷ್ಟಿಸುತ್ತದೆ. ಸಾಲದ ಸಮಸ್ಯೆಗಳು. ಅಂತಹ ಸಂಖ್ಯೆಯನ್ನು ಬಳಸುವ ವ್ಯಕ್ತಿಯು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬಹುದು. ಆಗಾಗ್ಗೆ ಈ ಜನರು ಸಾಲದ ಪ್ರಕರಣಗಳಲ್ಲಿ ಸಿಲುಕಿಕೊಳ್ಳುತ್ತಾರೆ ಮತ್ತು ಸಮಯಕ್ಕೆ ಸರಿಯಾಗಿ ಸಾಲವನ್ನು ಮರುಪಾವತಿಸಲು ಕಷ್ಟಪಡುತ್ತಾರೆ.
ಹಾಗೆಯೇ ಈ ಸಂಯೋಜನೆಯಿಂದಾಗಿ ತಪ್ಪು ತಿಳುವಳಿಕೆಯಿಂದಾಗಿ ವ್ಯಕ್ತಿಯು ಆರೋಪಗಳನ್ನು ಎದುರಿಸಬಹುದು. ಈ ಜನರು ನಿರಪರಾಧಿಗಳಾಗಿದ್ದರೂ ಯಾವುದೋ ಕೃತ್ಯಕ್ಕೆ ಅವರನ್ನು ದೂಷಿಸಬಹುದು. ಗುಪ್ತ ಶತ್ರುಗಳು. ನಲವತ್ತೊಂದು ಮತ್ತು ಹದಿನಾಲ್ಕರ ಸಂಯೋಜನೆಯೊಂದಿಗೆ ಮೊಬೈಲ್ ಸಂಖ್ಯೆಯನ್ನು ಬಳಸಿಕೊಂಡ ವ್ಯಕ್ತಿಯ ಸುತ್ತಲೂ ಗುಪ್ತ ಶತ್ರುಗಳು ಇರುತ್ತಾರೆ. ಈ ಜನರು ಹೊರಗಿನಿಂದ ಸ್ನೇಹಿತರು ಅಥವಾ ಸಹೋದ್ಯೋಗಿಗಳಂತೆ ಕಂಡರೂ ಸಹ ಈ ಶತ್ರುಗಳು ಕೆಲವು ಸಮಯದಲ್ಲಿ ನಿಮಗೆ ಹಾನಿಯನ್ನುಂಟು ಮಾಡುತ್ತಾರೆ. ಹಾಗೆಯೇ ಈ ಸಂಖ್ಯೆಯ ಪ್ರಭಾವದಿಂದಾಗಿ ವ್ಯಕ್ತಿಯು ಸರ್ಕಾರಿ ಕೆಲಸದಲ್ಲಿ ಸಮಸ್ಯೆಗಳನ್ನು ಎದುರಿಸಬಹುದು. ಆಗಾಗ್ಗೆ ದುರಾದೃಷ್ಟ ಅಥವಾ ತಪ್ಪು ತಿಳುವಳಿಕೆಯಿಂದಾಗಿ ಅವರು ಸರ್ಕಾರಿ ಕಚೇರಿಗಳಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಈ ಸಂಯೋಜನೆ ಸಂಖ್ಯೆಯು ತಂದೆ ಮತ್ತು ಮಗನ ನಡುವಿನ ಸಂಬಂಧದಲ್ಲಿ ಉದ್ವಿಗ್ನತೆಯನ್ನು ಉಂಟುಮಾಡಬಹುದು. ಕೆಲವೊಮ್ಮೆ ಇದು ತಂದೆಯ ದೋಷಕ್ಕೂ ಕಾರಣವಾಗಬಹುದು. ಇದು ಕುಟುಂಬ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ನಿಮ್ಮ ಮೊಬೈಲ್ ಸಂಖ್ಯೆಯು ನಲವತ್ತೊಂದು ಅಥವಾ ಹದಿನಾಲ್ಕರ ಸಂಯೋಜನೆಯನ್ನು ಹೊಂದಿದ್ದರೆ ಈ ಸಮಸ್ಯೆಗಳನ್ನು ತಪ್ಪಿಸಲು ನೀವು ಕೆಲವು ಕ್ರಮಗಳತ್ತ ಗಮನಹರಿಸಬೇಕು. ಅಂತಹ ಮೊಬೈಲ್ ಸಂಖ್ಯೆಯನ್ನು ಸಾಧ್ಯವಾದಷ್ಟು ಕಡಿಮೆ ಬಳಸಿ. ಈ ಸಂಯೋಜನೆಯು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡುತ್ತಿದೆ ಎಂದು ನೀವು ಭಾವಿಸಿದರೆ ಮೊದಲು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಬದಲಾಯಿಸಿ. ಹಾಗೆಯೇ ಮೊಬೈಲ್ ಸಂಖ್ಯೆಯನ್ನು ಆಯ್ಕೆ ಮಾಡುವಾಗ ಅದರ ಸಾಂಖ್ಯಿಕ ವೈಶಿಷ್ಟ್ಯಗಳನ್ನು ಅರ್ಥ ಮಾಡಿಕೊಳ್ಳಿ.